ಈ ಪ್ರಿಯಾಂಕನಿಗೆ ಬೇರೆ ವಿಚಾರ ಬೇಕು ಹಾಗಾದರೆ ಯೂತ್ ಕಾಂಗ್ರೆಸ್ ಏನು ಚೆನ್ನಾಗಿದೆಯಾ ಅಲ್ಲೇನು ನಡೀತಾ ಇಲ್ವಾ ಏನು ಆ ಸಿ ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಮಾತಾಡೋಕ್ಕ ಹೋಲಿ ಆರ್ ಎಸ್ ಇಂದ ಏನು ಅನಾಹುತ ಆಗಿದೆ ಹೇಳಪ್ಪ ಆರ್ ಎಸ್ ಎಸ್ ಇಂದ ಆಗಿರುವ ಅನಾಹುತ ಏನು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸುಮ್ಮನೆ ಆರ್ ಎಸ್ ಎಸ್ ಬೇಡ ಸಾವರ್ಕರ್ ಬೇಡ ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿರಿ ಹತ್ತು ವರ್ಷ ಕಾಲ ಪಾನೀಲಿ ಇದ್ರಲ್ರಿ ಸಾವರ್ಕರು ನೀನು ಇರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದು ಏನು ರೀ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದು ಒಬ್ಬ ಲೀಡ್ರೆ ನೋ ಅದು ಏನು ಅದ್ರ ತೂಕ ಏನು ಅದ್ರ ಇದ್ದು ಹತ್ತು ವರ್ಷ ಕಾಲಪಾನೀಲಿ ಇದ್ದಂಥವ್ರು ಸಾವರ್ಕರ್ ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವ್ರನ್ನ ನೀವು ದೇಶದ್ರೋಹಿ ಏನು ಬಿಡೋದು ಹೊಂದೆ ಸುತ್ತಿ ಹಂಗಾರೆ ಹತ್ತು ವರ್ಷ ಇದ್ದಿದ್ದು ನೀನು ಬೇಡಪ್ಪ ಒಂದು ತಿಂಗಳಿರ ಯಾ ಕಾಲಪಾನಿಲಿ ನಿನ್ನೂ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ ಈಗ ಮಾತಾಡೋಕ್ಕೆ ಬೇಕಾಗ್ತಿದೆ ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡುವಂಥ ಪುಣ್ಯಾತ್ಮ ಬೇಕಲ್ರಿ ಎಲ್ಲವನ್ನೂ ಮಾತ್ರ ಇದೆ ಯಾರಿಗೂ ಕೆಲಸ ಇಲ್ಲ ಕೈಗೆ ಯಾರಿಗೂ ಕೆಲಸ ಇಲ್ಲ ಬಾಯಿಗೆ ಕೆಲಸ ಇದೆ ಅಷ್ಟೇ ಬಾಯ್ ಬಾಯ್ ಬಾತ್ ಬಾಯ್ ಬಂದಾಗ ಮಾತಾಡ್ತಾ ಹೋಗುವ ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಡ್ಬಿಟ್ಟವ್ರು ರೀ ಅಭಿವೃದ್ಧಿ ಬೇಡ ಹಿಂಗೆ ಮಾತಾಡ್ಕೊಂಡು ಬಿಟ್ಟವೇ ಈ ಇಷ್ಟೈಕ್ಳು ಜೈ ಜೈ ಅಂತ ಸಿದ್ದರಾಮಯ್ಯಗೆ ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ ಸಿದ್ದರಾಮಯ್ಯ ತಂಟಿಗೆ ಬಂದ್ರು ಹ್ಞೂ ಸುಮ್ಮನೆ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ ಹಾಂ ಇನ್ನು ತಂಟೆಗೆ ಯಾರು ಹೋಯ್ತಾರೆ ರೀ ಕರ್ಗೆ ಮಗನ್ನ ನಿನ್ನ ಕೊಂದಾಕ್ಬಿಡ್ತೀನಿ ಅಂತ ಹೇಳೋಕ್ಕಾದೆ ಸುಳ್ಳು ನಾತಕ್ಕೆ ನೋಡಿ